ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ ಸಾಯಿಬಾಬಾ ಹಾಗೂ ಮಾತೆ ಮಹಾಲಕ್ಷ್ಮಿಯವರ tarot ಸಂದೇಶ. ಮನಸ್ಸಿನಲ್ಲಿ ಸಾಯಿಬಾಬಾ ಹಾಗೂ ಮಾತೆ ಮಹಾಲಕ್ಷ್ಮಿ ಶ್ರೀ ವಿಷ್ಣುವನ್ನು, ಲಕ್ಷ್ಮೀ ಸಹಿತ ವಿಷ್ಣುವನ್ನು ನೀವು ಪ್ರಾರ್ಥನೆ ಮಾಡೋದು ಬಹಳನೇ ಮುಖ್ಯ ಸ್ನೇಹಿತರೆ. ಯಾಕೆಂತಂದರೆ ಲಕ್ಷ್ಮಿ ಒಲಿಬೇಕು ಅಂತಂದರೆ ವಿಷ್ಣು ಇರಲಾರ್ದೆ ಅವಳು ಬರೋದಿಲ್ಲ. ಹಾಗಾಗಿ ಮನಸ್ಸಿಂದ ನೀವು ಮಾತೆ ಮಹಾಲಕ್ಷ್ಮಿ ಜೊತೆಗೆ ವಿಷ್ಣುವಿನ ದೇವರನ್ನು ನೀವು ಪ್ರಾರ್ಥನೆ ಮಾಡೋದ್ರಿಂದ ಮಾತ್ರ ನಿಮಗೆ ಏನು ಅಂದ್ಕೊಂಡಿದ್ದೀರೋ ಅದು ಈಡೇರೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಲಕ್ಷ್ಮೀ ಸಹಿತ ವಿಷ್ಣು ದೇವರನ್ನು ಪ್ರಾರ್ಥಿಸ್ತಾ ಈ ಒಂದು tarot ಸಂದೇಶನ ಕೇಳ್ರಿ.
ನೀವು ಕೂಡ ಅಷ್ಟೇ ಮನೆಯಲ್ಲಿ varamahalaxmi ಆಚರಣೆ ಮಾಡ್ತಿದ್ದಾಗ ಜೊತೆಗೆ ವಿಷ್ಣು ದೇವರನ್ನು ಸಹಿತ ಮಾತೆ ಮಹಾಲಕ್ಷ್ಮಿ ಜೊತೆಗೆ ಆಹ್ವಾನ ಮಾಡಿಕೊಂಡು varamahalaxmi ಪೂಜೆ vrata ನ ಆಚರಣೆ ಮಾಡಿ ಸ್ನೇಹಿತರೆ.
ತುಂಬ ಜನರು ಸಾಕಷ್ಟು ನೋವನ್ನು ಅನುಭವಿಸಿರೋರು ಈ ಒಂದು ಸಂದೇಶನ ಕೇಳ್ತಾ ಇದ್ದೀರಾ. ಅದ್ರ ಜೊತೆಗೆ ತುಂಬಾ ಒಂದು ಪಾಠನೂ ಕಲ್ತಿದ್ದೀರಾ ನೋಡಿ. ತುಂಬಾ ನೋವನ್ನು ಅನುಭವಿಸಿದ್ದೀರಾ ಅಂತಲೇ ಹೇಳ್ತಿದ್ದಾರೆ ಬಾಬಾ ಇಲ್ಲಿ. ಸಿಚುವೇಶನ್ ಏನೇ ಆಗಿರಲಿ, ನಾನು ನಿಮ್ಮ ಜೊತೆಗಿದ್ದೀನಿ, ನೀವು ಅನುಭವಿಸಿರ್ತಕ್ಕಂತಹ ಒಂದು ಕಷ್ಟಕ್ಕೆ ಪರಿಹಾರನ ನಾನು ತರ್ತಿದ್ದೀನಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಮಾತೆ. ಒಳ್ಳೆ ಫಲನೂ ಕೊಡ್ತಕ್ಕಂಥ ಸಮಯ ಬಂದಿದೆ. ಏನು ನನ್ನ ಜೀವನ ಹೀಗೇನ, ನನ್ನ ಜೀವನ ನಾನು ವರ್ಷ ವರ್ಷ ಮಹಾಲಕ್ಷ್ಮಿದು ವರಮಹಾಲಕ್ಷ್ಮಿ vrata ನ ತುಂಬ ಚೆನ್ನಾಗಿ ಆಚರಣೆ ಮಾಡ್ತೀನಿ, ಯಾಕೆ ನನ್ನ ಜೀವನ ಏಳಿಗೆ ಆಗ್ತಿಲ್ಲ, ಹಣ ಆಗಿರಲಿ ಆರೋಗ್ಯ ಭಾಗ್ಯ ಆಗಿರಲಿ ಯಾಕೆ ನನಗೆ ಸಿಗ್ತಿಲ್ಲ ಅನ್ನೋದು ನಿಮ್ಮ ಕ್ವಶನ್ಸ್ಗಳಿದ್ದಾವೆ. ಅಷ್ಟೆಲ್ಲ ಮಹಾಲಕ್ಷ್ಮಿ ನಾನು ಪೂಜೆ ಪುನಸ್ಕಾರ ಮಾಡಿದ್ರು ಯಾಕೆ ಫಲ ಸಿಗ್ತಿಲ್ಲ, ಈಗ ಮನ್ಸಿಗೆ ನೆಮ್ಮದಿ ಅನ್ನೋದಿಲ್ಲ ಅನ್ನೋದು ನಿಮ್ಗಳು ಕ್ವಶನ್ ಆಗಿದೆ. ಸಾಕಷ್ಟು ಪಾಠಗಳನ್ನು ಕಲ್ತಿದ್ದೀರಾ ಅಂತಲೇ ಹೇಳ್ಬಹುದು ಇಲ್ಲಿ. ಯಾಕೆಂದರೆ ಏನು ಕಷ್ಟಗಳು ಬಂದ್ರೂ ನೀವು ಕುಗ್ಗಿಲ್ಲ, ಯಾಕೆಂದರೆ ಆ ತಾಯಿದು ಆಶೀರ್ವಾದ ನಿಮ್ಮ ಮೇಲಿದೆ. ನೋಡಿ ಇಲ್ಲಿ ಗ್ರೇಸ್ ಅನ್ನೋ ಕಾರ್ಡು ಅದನ್ನೇ ಸೂಚಿಸುತ್ತೆ. ನನ್ನ ಆಶೀರ್ವಾದದಿಂದ ನೀವು ಎಲ್ಲ ಸಂಕಷ್ಟಗಳಿಂದ ಫೇಸ್ the pain ಅಂತ ಬಂದಿದ್ದಲ್ಲ, ಈ ಸಂಕಷ್ಟಗಳಿಂದ ನೀವು ಹೊರಗೆ ಬಂದಿದ್ದೀರಾ, ಒಳ್ಳೊಳ್ಳೆ ಪಾಠಗಳನ್ನು ಕಲ್ತ್ಕೊಂಡಿದ್ದೀರಾ. ಮನಸ್ಸಿಗೆ ಶಾಂತಿ ಸಮಾಧಾನ ಇಲ್ಲ, ಏನು ಮಾಡ್ತಿದ್ರು ತುಂಬ ಕಿರಿಕಿರಿ ಆಗ್ತಿದೆ, ಜನರು ತುಂಬಾ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ, ನಾವು ನ್ಯಾಯವಾಗಿದ್ದರೂ ಏನಕ್ಕೆ ಈ ಥರ ಮಾಡ್ತಾರೆ ಅನ್ನೋದು ನಿಮಗೆ ಕೊರಗಾಗಿದೆ. ಇನ್ನು ಕೆಲವರಿಗೆ ನಮ್ಗೆ ತಡ್ಕೊಳೋದಕ್ಕೆ ಆಗದೇನೆ ಟಿಟ್ ಫಾರ್ ಟ್ಯಾಂಟ್ ಅಂತ ಅಂತಾರೆ ನೋಡಿ, ಮಾತಿಗೆ ಮಾತು ಕೊಡೋದು ಅಂತಂತಾರಲ್ಲ, ಆ ಥರನೂ ಮಾಡಿದ್ದೀರಾ. ಅದರಿಂದ ಮಾತಾಡ್ತೀನಿ ಆಮೇಲೆ ನನಗೆ ಬೇಜಾರಾಗುತ್ತೆ, ನಾನು ಹಾಗೆ ಮಾತಾಡಬಾರ್ದಿತ್ತು ಅಂತೇಳಿ ಈ ಥರನೂ ಕೊರಗು ನಿಮ್ಮೊಳಗಡೆ ಇದೆ, ಪಶ್ಚಾತ್ತಾಪ ಭಾವನೆಯೂ ಇದೆ. ನಿಮ್ಮ ಈ ಒಂದು ಒಳ್ಳೆತನಕ್ಕೆ ಬೆಲೆ ಕೊಡ್ತಕ್ಕಂಥ ಟೈಮ್ ಬಂದಿದೆ. ಏನಕ್ಕೆ ನಾ ಇಷ್ಟೆಲ್ಲ ಕಷ್ಟಪಟ್ಟರು ನಾನು ಅಂದ್ಕೊಂಡಿದ್ದ ಜೀವನ ಯಾಕೆ ನನಗೆ ಇದು ದೇವಿ ಆಗಲಿ ನಾನು ನಂಬಿರೋ ಬಾಬಾ ಆಗಲಿ ಕೊಡ್ತಿಲ್ಲ ಅಂತ ನೀವು ಕೇಳಿದ್ರೆ, ಈಗ ನಿಮಗೆ ಎಲ್ಲಿ ಕುಗ್ಗಿ ಬಿದ್ದಿದ್ದೀರಲ್ಲ ನೀವು, ಅದೇ ಜಾಗದಲ್ಲೇ ನೀವು ಬೆಳಿಬೇಕು. ಯಾರು ನಿಮ್ಮ ಬಗ್ಗೆ ಎಲ್ಲ ಮಾತಾಡಿದಾರಲ್ಲ ಅವರು ನಿಮ್ಮನ್ನು ಹೊಗಳ್ಬೇಕು, ಆ ಜಾಗದಲ್ಲೇ ಅದಾಗಬೇಕು. ಹಾಗಾಗಿ ಕೆಲವೊಂದು ಸಂದರ್ಭದಲ್ಲಿ ನೀವು ಅವರು ಕಾಟಗಳನ್ನ ತಡ್ಕೊಳೋದಕ್ಕಾಗದೆ ಹೋಗ್ಬಿಟ್ರೆ ಆಯಿತು ನಾನು ಅಂತೇಳಿ ನೀವು ಡಿಸೈಡ್ ಮಾಡಿರ್ತೀರಲ್ಲ, ಬಾಬಾ ತಡೆಯೋದು ಇದೇ ಕಾರಣಕ್ಕೆ. ನಿನಗೀಗ ಅವಮಾನ ಆಗಿದೆ, ನೀನು ಇವಾಗ ಕಿತ್ತಾಕೊಂಡು ಹೋಗ್ಬಿಟ್ರೆ ಅದೇ ನಿಜ ಆಗೋಗ್ಬಿಡುತ್ತೆ. ಅದ್ರ ಬದಲು ನೀವು ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ನಾನು ನಿನಗೆ ಏನು ಕೊಡಬೇಕು ಅದನ್ನು ನಾನು ಕೊಡ್ತೀನಿ, ನನ್ನ ಆಶೀರ್ವಾದ ಗ್ರೇಸ್ ನಿನ್ನ ಮೇಲಿದೆ, ನಿನಗೆ ಯಾರು ನಿನ್ನನ್ನು ಅವಮಾನ ಮಾಡಿದರು, ಯಾರು ನಿನಗೆ ಚುಚ್ಚು ಮಾತುಗಳಿಂದ ಮಾತಾಡಿದಾರೋ, ನಿನ್ನ ಒಂದು ಗುಣದ ಬಗ್ಗೆ ಆಗಿರಲಿ, ನಿನ್ನ ಒಂದು ಕೆಲಸದ ಬಗ್ಗೆ ಆಗಿರಲಿ, ಏನು ಮಾತಾಡಿದಾರಲ್ಲ ಅವ್ರಿಗೆಲ್ಲರಿಗೂ ನೀನು ಉತ್ತರ ಕೊಡಲಿಲ್ಲದಂಗೆ ನಿನ್ನನ್ನು ನಾನು ಹೋಗೋದಕ್ಕೆ ಬಿಡೋದಿಲ್ಲ. ಧೈರ್ಯವಾಗಿರು, ನನ್ನ ಆಶೀರ್ವಾದ ಕೃಪೆ ನಿನಗಿದೆ ಅಂತ ಹೇಳ್ತಿದ್ದಾರೆ. ನಾನು ನಿನಗೆ ವರವಾಗಿ ಏನು ಕೊಡ್ತೀನಿ ಅಂತಂದರೆ ನಿನಗೆ ಗೌರವ ಕೊಡ್ತೀನಿ. ಎಲ್ಲಿ ನೀನು ಬಿದ್ದಿದೆಯೋ ಅಲ್ಲೇ ನೀನು ಎದ್ದು ನಿಲ್ಲೋ ಹಾಗೆ ನಾನು ಮಾಡ್ತೀನಿ. ನಾನು ಕೊಡ್ತಕ್ಕಂಥ ಅವಕಾಶಗಳನ್ನು ನೀನು ಕರೆಕ್ಟಾಗಿ ಬಳಸ್ಕೋ. ನಿನಗೆ ಎಲ್ಲಿ ಮರ್ಯಾದೆ ಇರಲಿಲ್ಲ ಅವರಾಗ ಅವರೇ ಬಂದು ಅವ್ರದ್ದು ತಪ್ಪು, ಅವರ ತಪ್ಪನ್ನು ರಿಯಲೈಸ್ ಮಾಡ್ಕೊಂಡು ಬಂದು ಅವರೇ ನಿಮಗೆ ಕ್ಷಮೆ ಕೇಳ್ತಾರೆ. ಆ ನಂತರ ನೀನು ಆ ಜಾಗದಿಂದ ಹೋಗು, ಅವರನ್ನು ಕ್ಷಮಿಸು. ಯಾಕೆಂದರೆ ನೀನು ಅವರನ್ನು ಕ್ಷಮಿಸಿ ನೀನು ಮುಂದುವರಿದ್ರೇ ನಿನಗೆ ಏಳಿಗೆ ಆಗೋದು. ನೀನು ಕ್ಷಮಿಸ್ಲಿಲ್ದಂಗೆ ಏನೋ ಒಂದು ಅವ್ರು ಮಾಡಿದ್ದಕ್ಕೆ ಇದನ್ನು ಆಯ್ತಲ್ಲ ಅಂತೇಳಿ ನೀನು ವಿಚಾರ ಮಾಡ್ತಿದ್ರೆ ಹಾಗೆ ಮಾಡೋದು ದೊಡ್ಡ ತಪ್ಪು. ಕ್ಷಮಿಸ್ಬಿಟ್ಟೆ ನೀನು ಮುಂದುವರಿಯೋದ್ರಿಂದನೇ ನಿಮ್ಗೆ ಒಳ್ಳೇದಾಗೋದು. ಇಲ್ಲಾಂದರೆ ಅದು ಬ್ಲಾಕೇಜಸ್ ಆಗಿ ನಿನ್ನ ಜೀವನದಲ್ಲಿ ಕಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಏನು ಹೇಳ್ತಿದ್ದಾರೆ ಅಂತಂದರೆ, ನಾನು ಅಷ್ಟೆಲ್ಲ vrata ಪೂಜೆ ಮಾಡ್ತೀನಿ, ವರ್ಷ ವರ್ಷ ಮಾತೆದು ಪೂಜೆ ಪುನಸ್ಕಾರ ಎಲ್ಲ ನಾನು ಮಾಡ್ತೀನಿ, ಅಷ್ಟೆಲ್ಲ ಮಾಡಿದರೂ ಏನಕ್ಕೆ ಮಾತೆ ಕಡೆಯಿಂದ ನನಗೆ ಪಾಸಿಟಿವ್ ರಿಸಲ್ಟ್ ಬರ್ತಿಲ್ಲ, ಸುಮ್ಮನೆ ಅಷ್ಟೆಲ್ಲ ಹಣ ಖರ್ಚು ಮಾಡಿ vrata ಪೂಜೆ ಮಾಡೋದ ನಾವು, ವರಮಹಾಲಕ್ಷ್ಮಿ ಅಂತ ಅಂತಾರೆ, ನಮ್ಮ ಮನೆಯಲ್ಲಿ ಏನು ಒಂದು ವರ ಅಲ್ಲ, 1% ಏಳಿಗೆ ಇಲ್ಲ, ದೇವ್ರು ಇದಾನ ಅನ್ನೋ ಒಂದು ಕ್ವಶನನ್ನೇ ಬಂದ್ಬಿಡುತ್ತೆ ನಿಮಗೆ. ಏನಕ್ಕೆ ನೀವು ನನ್ನನ್ನು ದೂರ್ತಿದ್ದೀರಾ ಅಂತ ಕೇಳ್ತಿದ್ದಾರೆ ಇಲ್ಲಿ ಮಾತೆ. ಯಾಕೆ ಅಂದರೆ ನಿಮ್ಮ ಕರ್ಮಗಳು ಆಗಿರಲಿ, ನಿಮ್ಮ ಕೆಲಸಗಳಾಗಿರಲಿ ನೀವು ಮಾಡಿರಬಹುದು, ಒಳ್ಳೆಯದೇ ಈಗ ಮಾಡಿರಬಹುದು, ಪೂರ್ವಜನ್ಮದ್ದು ಅದೆಲ್ಲ ನಿಮಗೆ ಗೊತ್ತಿದೆಯಾ ಅಂತ ಕೇಳ್ತಾರೆ. ಈಗ ನೀವು ಸ್ವಲ್ಪ ಅದನ್ನು ಫೇಸ್ ಮಾಡಬೇಕು. ಈಗ ಮುಗೀತು, ಇನ್ನು ಆ ಸಂಕಟ ಎಲ್ಲ ಮುಗೀತು, ಸಾಕಷ್ಟು ಪಾಠಗಳನ್ನು ಕಲ್ತಿದ್ದೀರ. ನನ್ನ ಆಶೀರ್ವಾದದಿಂದ ನಿನ್ನ ಜೀವನದಲ್ಲಿ ಅಬಂಡೆಂಟ್ ಅಂದರೆ ಸಮೃದ್ಧಿ ಬರ್ತಿದೆ ಅಂತಲೇ ಹೇಳ್ತಿದ್ದಾರೆ ಇಲ್ಲಿ. ಎಲ್ಲ ರೀತಿಯಿಂದ ಏಳಿಗೆ ಬರುತ್ತೆ ಅಂತ ಹೇಳ್ತಿದ್ದಾರೆ. ಆರೋಗ್ಯದ ವಿಷಯವಾಗಿ ಕೇಳ್ತಿರ್ತೀರ, ಬಿಸ್ನೆಸ್ ವಿಷಯವಾಗಿ ಕೇಳ್ತಿರ್ತೀರ, ಕರೆಕ್ಟಾಗಿ ಕೊಟ್ಟಿರ್ತಕ್ಕಂಥ ಅವಕಾಶಗಳನ್ನು ಬಳಸ್ಕೊಳೋದಿಲ್ಲ, ಅಥವಾ ಕರೆಕ್ಟಾಗಿ ನೀವು ಮಾತಾಡೋದಿಲ್ಲ, ಕಮ್ಯುನಿಕೇಟ್ ಕರೆಕ್ಟಾಗಿ ಮಾಡೋದಿಲ್ಲ, ಅಂಥದ್ದೆಲ್ಲ ತಪ್ಪುಗಳನ್ನು ನಿಮ್ಮ ಒಳಗಡೆ ಇಟ್ಕೊಂಡು ಇಲ್ಲಿ ಬಂದುಬಿಟ್ಟು ನನಗೆ ನೀವು ಬ್ಲೇಮ್ ಮಾಡಿದರೆ ಹೇಗೆ? ಈಗ ಉದಾಹರಣೆ ಹೇಳೋದಾದರೆ, ಕೆಲವೊಂದು ಜಾಗದಲ್ಲಿ ನಿಮಗೆ ಅವಕಾಶಗಳು ಸಿಕ್ಕಿರ್ತವೆ, ಅಲ್ಲಿ ನಿಮಗೆ ಊಟ ಅಡ್ಜಸ್ಟ್ ಆಗೋದಿಲ್ಲ ಅಂತ ಬಿಟ್ಟು ಬರ್ತೀರಾ, ಅಥವಾ ಅಲ್ಲಿ ಯಾರೋ ಏನೋ ನಿಮಗೆ ನಿಂದನೆ ಮಾಡಿದರು ಅಂತೇಳಿ ಬಿಟ್ಬಿಟ್ಟು ಬಂದುಬಿಡ್ತೀರಾ. ಈ ಥರ ಎಲ್ಲ ನಿಮ್ಮ ಒಂದು ಪ್ರಾಬ್ಲಮಿಂದ ನೀವು ನನಗೆ ಬಂದು ಬ್ಲೇಮ್ ಮಾಡಿದರೆ ಹೇಗೆ? ಕೊಟ್ಟಿರ್ತಕ್ಕಂಥ ಅವಕಾಶಗಳಲ್ಲಿ ಎಲ್ಲ ನಿಮಗೆ ಸರಳವಾಗಿ ಸುಸೂತ್ರವಾಗಿ ಮಾಡಿಕೊಡ್ಬೇಕು ಅಂತಂದರೆ ಹೇಗೆ ಸಾಧ್ಯ ಅಂತ ಕೇಳ್ತಿದ್ದಾರೆ. ಎಲ್ಲಿ ಶ್ರಮ ಇರುತ್ತೋ ಅಲ್ಲಿ ಫಲ ಇರುತ್ತೆ. ನೀವು ಒಳ್ಳೆ ಮನಸ್ಸಿಂದ ಸ್ವಲ್ಪ ಕಷ್ಟಪಟ್ಟು ನೀವು ಮುಂದುವರೆದ್ರೆ ಅಲ್ವಾ ಏನಾದರೂ ಸಾಧ್ಯ ಆಗೋದು. ನಾನು ಕೊಟ್ಟಿರ್ತಕ್ಕಂಥ ಅವಕಾಶಗಳಲ್ಲಿ ನೀವು ಎಲ್ಲ ಕಪ್ಪು ಕಪ್ಪು ಚುಕ್ಕೆನ ಹುಡುಕ್ತಾ ಹೋದರೆ ನಾನಾದರೂ ಏನು ಮಾಡಲಿ, ನನ್ನನ್ನು ಏನಕ್ಕೆ ಬ್ಲೇಮ್ ಮಾಡ್ತಿದ್ದೀರಾ ಅಂತ ಕೇಳ್ತಿದ್ದಾರೆ. ನಿಮ್ಮನ್ನು ನೀವು ತಿದ್ಕೊಳ್ರಿ, ಕೊಟ್ಟಿರ್ತಕ್ಕಂಥ ಅವಕಾಶಗಳನ್ನು ಕರೆಕ್ಟಾಗಿ ಬಳಸ್ಕೊಳ್ರಿ ಅಂತ ಹೇಳ್ತಿದ್ದಾರೆ. ಹಂಗೆ ಆಮೇಲೆ ಇನ್ನೊಂದು ಏನು ಹೇಳ್ತಿದ್ದಾರೆ ಅಂತಂದರೆ, ಒಳ್ಳೊಳ್ಳೆ ಗಿಫ್ಟ್ಗಳು ಅಂದರೆ, ಗಿಫ್ಟ್ ಅಂತಂದರೆ ಏನೋ ಫ್ರೆಂಡ್ಸ್ಗಳು ಕೊಡ್ತಾರಲ್ಲ ಆ ಥರ ಗಿಫ್ಟು ಅದೂ ಆಗಿದೆ, ಇಲ್ಲ ಅಂತ ಹೇಳಲ್ಲ, ಆ ಥರ ಗಿಫ್ಟೂ ಆಗಿರಬಹುದು. ಆದರೆ ಗಿಫ್ಟ್ ಅಂತಂದರೆ ಈಗ ಬೇಸಿಗೆಗಾಲದಲ್ಲಿ ನೀರು ಸಿಕ್ಕಿರೋ ಥರ, ಆಮೇಲೆ ನಿಮಗೆ ಆರೋಗ್ಯ ಎಷ್ಟು ಕಷ್ಟಪಟ್ಟಿರ್ತೀರ, ನನಗೆ ಆರೋಗ್ಯ ಭಾಗ್ಯ ಸಿಗಲಿ ಅಂತ ಬೇಡ್ಕೋತಿರ್ತೀರ. ನೀವು ಒಂಚೂರು ಚೆನ್ನಾಗಿದ್ದೀರಿ ಅಂತಂದರೆ ಕೆಲವರು ಜನರು ಏನು ಮಾಡ್ತಾರೆ, ಅವರ ಒಂದು ನೆಗೆಟಿವಿಟಿಯಿಂದ ನಿಮಗೆ ಆರೋಗ್ಯ ಸರಿ ಹೋಗದೆ ಇರೋ ರೀತಿ ಆಗ್ತಿರುತ್ತೆ. ಹಾಗಾಗಿ ಕೆಲವ್ರ ಹತ್ರ ನೀವು ಏನು ಹೇಳ್ಕೊಳ್ಳದೆ ಇರೋದೇ ಒಳ್ಳೆಯದು. ಒಂದು ಕೆಲಸ ಸಿಕ್ತು, ಒಂದು ಜಾಬ್ ಸಿಕ್ತು, ಒಂದು ಏನಕ್ಕಾದರೂ ಹೋಗ್ತಿದ್ದೀರಿ, ಹೊಸ ಕೆಲಸ ಏನಾದರೂ ಪ್ರಯತ್ನ ಮಾಡಬೇಕು ಅಂದ್ಕೊಂಡಿದ್ದೀರಿ ಅಂದರೆ ಯಾರಿಗೂ ಹೇಳೋದಕ್ಕೆ ಹೋಗಬೇಡಿ. ಸೀಕ್ರೆಟಾಗಿ ಮಾಡಿ, ಸೈಲೆಂಟಾಗಿ ಬೆಳೀರಿ. ಬೆಳೆದ ಮೇಲೆ ಅವರೇ ನೋಡಿ ಹೆಂಗಿದು ಸಾಧ್ಯ ಅಂತ ಬಂದು ಕೇಳೋ ಥರ ಇರಬೇಕು ಅಂತ ಹೇಳ್ತಿದ್ದಾರೆ. ಆ ರೀತಿಯಾದ ಅವಕಾಶಗಳನ್ನು ನಾನು ಕೊಡ್ತಿದ್ದೀನಿ. ನೀವೇನು ಮಾಡ್ತಿದ್ದೀರಾ, ಬೇರೆಯವ್ರ ಕಡೆ ಹೋಗಿ ಹೇಳ್ಕೊತೀರಾ, ಇದು ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕಂತ ಪ್ಲ್ಯಾನಿಂಗ್ಸ್ನ ಎಲ್ಲ ಅವ್ರ ಎದುರಿಗೆ ಹೇಳ್ತಿದ್ದೀರಾ, ಅವರು ಉದ್ಧಾರ ಆಗ್ತಿದ್ದಾರೆ, ನೀವೇನು ಉದ್ಧಾರ ಆಗ್ತಿದ್ದೀರಾ ಅಂತ ಕೇಳ್ತಿದ್ದಾರೆ. ನಾನು ಕೊಟ್ಟಿರ್ತಕ್ಕಂಥ ಅವಕಾಶಗಳು ನಿಮಗೆ, ನೀವು ಅದನ್ನು ಇನ್ನೊಬ್ಬರ ಎದುರಿಗೆ ಹೋಗಿ ಲೀಕ್ ಮಾಡಿ ನೀವು ಅದನ್ನು ನಾನು ಕೊಟ್ಟಿರೋ ವರನ ಅವ್ರಿಗೆ ದಾನ ಮಾಡ್ತಿದ್ದೀರಾ. ಯಾಕೆ? ಅವ್ರ ಕರ್ಮದಲ್ಲಿ ಏನಿದೆಯೋ ಅದು ಅವ್ರಿಗೆ, ನಿಮ್ಮ ಕರ್ಮದಲ್ಲಿರೋದನ್ನು ತೊಗೊಂಡೋಗಿ ಅವ್ರಿಗೆ ಏನಕ್ಕೆ ಕೊಡ್ತಿದ್ದೀರಾ ಅಂತ ಕೇಳ್ತಿದ್ದಾರೆ. ಈಗಲಾದ್ರೂ ಮತ್ತೆ ಅವಕಾಶ ನಾನು ಕೊಡ್ತಿದ್ದೀನಿ, ಮತ್ತೆ ನಿಮ್ಮ ಜೀವನದಲ್ಲಿ ಅಬಂಡೆಂಟ್ ಸಮೃದ್ಧಿ ಎಲ್ಲ ರೀತಿಯಿಂದ, ಆರೋಗ್ಯ ಭಾಗ್ಯ ಆಗಿರಲಿ, ಹಣ ಆಗಿರಲಿ, ಅಥವಾ ಮನೆ ಕಟ್ಟಬೇಕು, ಯಾವುದೇ ವಿಚಾರ ಆಗಿರಲಿ, ಮಕ್ಕಳ ವಿದ್ಯಾಭ್ಯಾಸದ್ದೇ ಆಗಿರಲಿ, ನಾನು ಎಲ್ಲನೂ ಕೊಡೋದಕ್ಕೆ ರೆಡಿ ಇದ್ದೀನಿ. ನಿಮ್ಮ ಮಕ್ಕಳನ್ನ ಸ್ವಲ್ಪ ಮೊಬೈಲಿಂದ ಆಯಿತು, ಏನು ಮಾತುಗಳು, ಈಗಿನ ಮಕ್ಕಳುಗಳು ತುಂಬಾ ಮಾತಾಡ್ತಾರೆ, ಆ ಮಾತುಗಳಿಂದ ಅವರನ್ನು ಕಂಟ್ರೋಲ್ ಮಾಡಿರಿ. ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಪ್ರೀತಿಯಿಂದ ಮಾಡಿ. ಎಲ್ಲನೂ ಹೊಡೆದು ಬಡ್ದು ಮಾಡೋದ್ರಿಂದ ಆಗೋದಿಲ್ಲ. ಕೆಲವೊಂದನ್ನು ನೀವು ಉದಾಹರಣೆ ಮೂಲಕ ತೋರಿಸ್ರಿ. ಅದೇ ಮೊಬೈಲಲ್ಲೇ ವೀಡಿಯೋಸ್ಗಳನ್ನ ನೋಡ್ತಿರ್ತಾರೆ ತಾನೇ, ಅದರೊಳಗಡೆ ಪಾಸಿಟಿವ್ ಆಗಿರೋ ಇರ್ತವೆ, ನೆಗೆಟಿವ್ ಆಗಿರ್ತವೆ. ಪಾಸಿಟಿವ್ ಆಗಿ ಮೋಟಿವೇಟ್ ಆಗತಕ್ಕಂಥ ವೀಡಿಯೋಗಳನ್ನ ತೋರಿಸ್ರಿ, ಪ್ರೀತಿಯಿಂದ ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಮಾಡಿರಿ. ಖಂಡಿತವಾಗ್ಲೂ ಅವರು ನಿಮ್ಮ ಮಾತನ್ನ ಕೇಳ್ತಾರೆ, ಅವರು ಜಾಣರಾಗ್ತಾರೆ. ಆದಷ್ಟು ಮೊಬೈಲ್ ಆಗಿರಲಿ, ಕೆಟ್ಟ ಮಾತುಗಳು, ನಿಂದನೆಗಳಿಂದ ಅವರನ್ನು ದೂರ ಇಡ್ರಿ ಅಂತ ಹೇಳ್ತಿದ್ದಾರೆ. ಮಕ್ಕಳ ಭವಿಷ್ಯನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದಾರೆ ಮಾತೆಯಲ್ಲಿ. ಇನ್ನು ಕೆಲವರಿಗೆ ಮೆಡಿಟೇಷನ್ ಅಥವಾ ಒಂದು ಒಳ್ಳೆಯ ಗ್ರೂಪ್ಗಳಲ್ಲಿ ನಿಮಗೆ ಭಾಗಿಯಾಗ್ತಕ್ಕಂಥ ಅವಕಾಶನ ನಾನು ಕೊಡ್ತಿದ್ದೀನಿ. ಆ ಒಂದು ಅವಕಾಶನ ನೀವು ಬಳಸ್ಕೊಂಡ್ರೆ ನಿಮಗೆ ಯಾವುದಾದ್ರು ಕಷ್ಟ ಅಂತೇಳಿ ಬಂದಾಗ ಅವರ ಸಹಾಯ ಸಿಗುತ್ತೆ. ಒಳ್ಳೆ ಗ್ರೂಪ್ ಅದು. ಆ ಒಂದು ಗ್ರೂಪು ನೀವು ಅಬ್ಸರ್ವ್ ಮಾಡಿ ತಿಳ್ಕೊಬೇಕು, ಯಾವುದದು ಗ್ರೂಪು, ಸ್ನೇಹಿತರ ಗ್ರೂಪ್ ಆಗಿರಲಿ, ಮೆಡಿಟೇಷನ್ ಗ್ರೂಪ್ ಆಗಿರಲಿ, ಅಥವಾ ನೀವೇನಾದರೂ ಕೆಲ್ಸಕ್ಕೆ ಹೋಗ್ತಿರ್ತೀರ ಅಂತ ಇಟ್ಕೊಳ್ರಿ ಅಲ್ಲಿದಾಗಿರಲಿ, ಅಥವಾ ಫ್ಯಾಮಿಲಿನಲ್ಲೇ ಒಳ್ಳೆ ಬಾಂಡೇಜ್ ಇರುತ್ತೆ ನಿಮಗೆ, ಅಂಥ ಗ್ರೂಪ್ಗಳು ಇರ್ತವೆ. ಅವನ್ನ ನೀವು ಕರೆಕ್ಟಾಗಿ ಬಳಸ್ಕೋಬಹುದು, ಆಯಿತಾ? ಪ್ರೀತಿಯಿಂದ ಇರ್ರಿ, ಆಯಿತಾ? ಆ ಒಂದು ಗ್ರೂಪಿಂದ ನಿಮಗೆ ಸಹಾಯ ಸಿಗುತ್ತೆ. ಯಾವುದೇ ಸಹಾಯ ಆಗಿರಲಿ, ನಿಮಗೆ ಎಮರ್ಜೆನ್ಸಿ ಅಂತಂದ್ರೆ ಹಣ ಆಗಿರಬಹುದು, ಅಥವಾ ನಿಮಗೇನಾದರೂ ಆಸ್ಪತ್ರೆಗೆ ಹೋದಾಗ ಯಾರೂ ಫ್ಯಾಮಿಲಿ ರಿಲೇಟಿವ್ಸ್ ಇರೋದಿಲ್ಲ ಅಲ್ವಾ, ಕೆಲವರಿಗೆ ಫ್ರೆಂಡ್ಸ್ಗಳೇ ಆಗಿರ್ತಾರೆ. ಅಂಥ ಸಂದರ್ಭದಲ್ಲಿ ಈ ಗ್ರೂಪ್ನಲ್ಲಿರೋರು ಬಂದು ನಿಮ್ಮ ಬೆನ್ನೆಲುಬಾಗಿ ಇರ್ತಾರೆ, ನಿಮ್ಮ ಕಷ್ಟದಲ್ಲಿ ಜೊತೆ ಆಗಿರ್ತಾರೆ. ಅಂಥ ಒಂದು ಗ್ರೂಪ್ನ ನಾನು ನಿಮಗೆ ಕೊಡ್ತಿದ್ದೀನಿ, ಅವ್ರ ಜೊತೆ ನೀವು ಚೆನ್ನಾಗಿರ್ರಿ, ಅದನ್ನು ನೀವು ಬಳಸ್ಕೊಳ್ರಿ. ಯಾವುದೇ ಟೈಮಲ್ಲಿ ನಿಮ್ಗೆ ಎಂಥದೇ ಎಮರ್ಜೆನ್ಸಿ ಇರಲಿ, ಎಂಥದೇ ಅವಶ್ಯಕತೆ ಇರಲಿ, ನಿಮಗೆ ಅವರು ಬಂದು ನಿಮ್ಮ ಕಣ್ಣೆದುರು ನಿಂತಿರ್ತಾರೆ. ಅಂಥ ಒಳ್ಳೆ ಗ್ರೂಪ್ನ ನಾನು ಕೊಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ ಬಾಬಾ ಇಲ್ಲಿ. ಆ ಗ್ರೂಪ್ನ ನೀವು ಬಳಸ್ಕೊಂಡು ನಿಮ್ಮ ಜೀವನನ ನೀವು ಚೆನ್ನಾಗಿ ಮಾಡ್ಕೋಬಹುದು. ಆ ಪ್ರೀತಿ ವಿಶ್ವಾಸನ ಅವ್ರ ಜೊತೆ ಉಳಿಸ್ಕೊಳ್ರಿ, ಪ್ರೀತಿನ ಕೊಡ್ರಿ, ಪ್ರೀತಿನ ಪಡೀರಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ.
ಆಮೇಲೆ ನಿಮ್ಮ ಜೀವನದಲ್ಲಿ ನನ್ನ ಒಂದು divine ಟೈಮಿಂಗ್ ಸ್ಟಾರ್ಟ್ ಆಗಿದೆ. ನಕಾರಾತ್ಮಕವಾಗಿ ಯೋಚನೆ ಮಾಡೋದನ್ನು ಬಿಟ್ಟು ನಾನು ಕೊಟ್ಟಿರ್ತಕ್ಕಂಥ ಅಬಂಡೆಂಟ್ನ, ಸಮೃದ್ಧಿನ ಪಡ್ಕೊಳ್ಳೋದ್ರ ಆಸಕ್ತಿನ ತೋರ್ರಿ. ನಾನು ಇಷ್ಟು ದಿನ ನೀವು ಏನು ಕಷ್ಟಪಟ್ಟಿದ್ರಲ್ಲ, ನನ್ನ ಜೀವನನೇ ಏಳಿಗೆ ಆಗಲ್ಲ, ನನಗೆ ಯಾಕೆ ಅಂತ ನೀವು ಕೇಳ್ತಿರ್ತೀರ. ಇಲ್ಲಿ ನಿಮಗೆ ಯಾಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮಲ್ಲಿರ್ತಕ್ಕಂಥ ಬ್ಲಾಕೇಜಸ್ನ, ಥಾಟ್ಸ್ನ ನೀವು ಬದಲಾಯಿಸ್ಕೊಳೋದು ಬಹಳನೇ ಮುಖ್ಯ ಆಗಿರುತ್ತೆ ಸ್ನೇಹಿತರೆ. ಈಗ ದೇವರು ನಿಮಗೆ 100 ರೂಪಾಯಿ ಕೊಡೋ ಜಾಗದಲ್ಲಿ 110 ರೂಪಾಯಿ ಕೊಡ್ತಿರ್ತಾನೆ, ತೃಪ್ತಿ ಇರೋದಿಲ್ಲ. ನನಗೆ ಇನ್ನೂ ಹೆಚ್ಚು ಬೇಕು ಹೆಚ್ಚು ಬೇಕು ಅಂತೇಳಿ ಥಿಂಕ್ ಮಾಡ್ತಿರ್ತೀರ ಅಲ್ವಾ? ಆ ಥರದ್ದು ಅಷ್ಟೊಂದು ಗ್ರೀಡಿನೆಸ್ ಇದ್ದರೆ ದೇವರಾದರೂ ಏನು ಮಾಡಬೇಕು? ಹಾಗಾಗಿ ಸಾಧ್ಯ ಆದಷ್ಟು ಮಟ್ಟಿಗೆ ಅತಿ ಆಸೆಯಿಂದ ಹೊರಗೆ ಬನ್ನಿ. ಅತಿ ಆಸೆ ಒಳ್ಳೆಯದಲ್ಲ ಅಂತಲೂ ಒಂದು message ನ ಕೊಡ್ತಿದ್ದಾರೆ ಸ್ನೇಹಿತರೆ. ಆ ಅತಿ ಆಸೆಯಿಂದಲೇ ನಿಮಗೆ ಸಿಗ್ತಕ್ಕಂಥ ಅವಕಾಶಗಳೂ ನೀವು ಏನು ಸರಿಯಾಗಿ ಬಳಸ್ಕೊಳ್ತಿಲ್ಲ. ಏನಾಗುತ್ತೆ, ನನಗೆ ಇದಕ್ಕಿಂತ ಹೆಚ್ಚಿನ ಬೇಕು ಅನ್ನೋದ್ರ ಮೇಲೆ ಹೋಗ್ತಿರೋದ್ರಿಂದ ನೀವು ಅದ್ರತ್ತ ಗಮನ ಹರಿಸ್ತಿರೋದ್ರಿಂದ ಕಣ್ಣೆದುರಿಗಿರ್ತಕ್ಕಂತಹ ಒಳ್ಳೆಯ ಅವಕಾಶಗಳನ್ನು ನೀವು ಮಿಸ್ ಮಾಡ್ಕೋತಿದ್ದೀರಾ ಅಂತಲೇ ಹೇಳ್ತಿದ್ದಾರೆ. ಸಂಬಂಧಗಳಲ್ಲಿ ಹೇಳೋದಾದರೆ ನಿಮಗೆ ಕೆಲವರಿಗೆ ಥರ್ಡ್ ಪರ್ಸನ್ ಎಂಟ್ರಿ ಅಂತೇಳಿ ಹೇಳ್ತಿದ್ದಾರೆ. ಆಗಿ ತುಂಬಾ ಕಷ್ಟ ಅನುಭವಿಸ್ಬಿಟ್ಟಿದ್ದೀರಾ ನೀವು, ಅಥವಾ ಇನ್ನೊಬ್ಬರ ಜೀವನದಲ್ಲಿ ಮೂರನೇ ಪರ್ಸನ್ ಆಗಿರ್ತೀರ ಅಂಥ ಒಂದು ಸಂಬಂಧಗಳು ಸರಿ ಹೋಗುತ್ತಾ ಅಂತ ಕೇಳ್ತಿದ್ದಾರೆ. ಖಂಡಿತವಾಗ್ಲೂ ಸರಿ ಹೋಗುತ್ತೆ. ನನ್ನ ಈ ಒಂದು ದೈವಿಕ ಸಮಯ ಸ್ಟಾರ್ಟ್ ಆಗಿದೆ. ಎಲ್ಲ ಬ್ಲಾಕೇಜಸ್ನ ನಾನು ಕ್ಲಿಯರ್ ಮಾಡ್ತೀನಿ. ನನ್ನ ಮೇಲೆ ನೀವು ನಂಬಿಕೆ ಇಟ್ಕೊಳ್ಳಿ. ನೀವು ಮಾಡಿರ್ತಕ್ಕಂಥ ಪೂಜೆ, vrata ಫಲ ಈಗ ಕೊಡ್ತಕ್ಕಂಥ ಸಮಯ ಬಂದಿದೆ ಅಂತ ಹೇಳ್ತಿದ್ದಾರೆ. ಏನು ಆತ ಮೂರನೇ ವ್ಯಕ್ತಿ ಇದ್ದಾರಲ್ಲ, ಅವರು ಪೂರ್ವ ಜನ್ಮದ ಒಂದು ಕರ್ಮ, ಅವರ ಒಂದು ಆಸೆಯನ್ನು ಈ ಜನ್ಮದಲ್ಲಿ ಈಡೇರಿಸ್ಕೊಳೋದಕ್ಕೆ ಬಂದಿರ್ತಾರೆ. ಹಾಗಾಗಿ ಅವರು ಇಷ್ಟು ದಿನದ ಏನಿತ್ತಲ್ಲ ಅವರು ಲೆಕ್ಕನ ಚುತ್ತ ಮಾಡ್ಕೊಂಡಿದ್ದಾರೆ. ಇನ್ನು ಅವರನ್ನು ನಾನು ನಿಮ್ಮ ಜೀವನದಿಂದ, ನಿಮ್ಮ ಸಾಂಸಾರಿಕ ಜೀವನದಿಂದ ನಾನು ಅವರನ್ನು ತೆಗೆದು ಹಾಕ್ತೀನಿ. ನಿಮ್ಮ ಏನು ಪ್ರಾರ್ಥನೆ ಇದೆಯೋ ಅದು ನನಗೆ ಯಾವಾಗಲಿದ್ರೂ ಕೇಳಿಸಿದೆ. ನಾನು ಕೆಲವೊಂದು ಸಲ ಮಾಯೆಯಿಂದ ಸಿಕ್ಕ ಹಾಕೊಂಡ್ಬಿಟ್ಟಿರ್ತೀನಿ. ಆ ಮಾಯೆಗೆ ಬದ್ಧಳಾಗಿರೋದ್ರಿಂದ ನಾನು ಕೆಲವೊಂದು ಸಂದರ್ಭದಲ್ಲಿ ಕೈ ಕೊಟ್ಕೊಂಡು ಕುತ್ಕೊಂಡಿರ್ತೀನಿ. ಇನ್ನು ಕೆಲವೊಂದು ಸಂದರ್ಭದಲ್ಲಿ ನಾನು ನಿಮ್ಮ ಜೊತೆಗಿದ್ದಾಗ ನೀವೇ ನನ್ನನ್ನು ಕೈ ಕಟ್ಟಿ ಹಾಕ್ಬಿಡ್ತೀರ. ನಿಮ್ಮಲ್ಲಿ ಇರ್ತಕ್ಕಂಥ ಒಳ್ಳೆಯದನ್ನು ನೀವು ಗುರುತಿಸೋದಿಲ್ಲ, ಅದು ನಿಮ್ಮ ತಪ್ಪು. ಅದನ್ನೆಲ್ಲ ನೀವು ಬಳಸ್ಕೊಳ್ಳಿಲ್ದಂಗೆ ನನ್ನನ್ನೇ ಬ್ಲೇಮ್ ಮಾಡ್ಕೊಂಡು ಕುತ್ಕೊಂಡ್ಬಿಡ್ತೀರ. ನಾನು ಇಷ್ಟೆಲ್ಲ ಮಾಡಿದೆ, ನನಗೇನು ಒಳ್ಳೆಯದೇ ಆಗ್ತಿಲ್ವಲ್ಲ ಅಂತ ಅಂದ್ಕೊಂಡು ಕೂತ್ರೆ ಹೇಗೆ? ಕೆಲ ಜನರು ಹೇಳಿದ್ದನ್ನು ಅರ್ಥ ಮಾಡ್ಕೋತಾರೆ, ಇನ್ನು ಕೆಲವು ಜನರು ಅರ್ಥ ಮಾಡ್ಕೊಳೋದಿಲ್ಲ. ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು? ಮೌನವಾಗಿರಬೇಕು. ಕೆಲವೊಂದು ಸಂದರ್ಭದಲ್ಲಿ ಮುಕ್ತವಾಗಿ ಮಾತಾಡಬೇಕು. ಹಾಗೆ ಮಾತಾಡೋದ್ರಿಂದನೂ ಸಮಸ್ಯೆಗಳು ಬಗೆಹರಿತವೆ. ಯಾರು ಒಂದು ಥರ್ಡ್ ಪಾರ್ಟಿ ಇಶ್ಯೂ ಇದೆಯಲ್ಲ ಅದೆಲ್ಲ ಕ್ಲಿಯರ್ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನನ್ನ ಒಂದು ದೈವಿಕ ಸಮಯ ಇವಾಗ ಸ್ಟಾರ್ಟ್ ಆಗಿದೆ. ನಿಮ್ಮ ಜೀವನದಲ್ಲಿ ಸಮೃದ್ಧಿ ಬರ್ತಿದೆ. ಹಣದ ಕೊರತೆ, ಹಣದ ಸಾಲದ ಸಮಸ್ಯೆ ಆಗಿರಲಿ, ಏನೇ ಆಗಿರಲಿ ಎಲ್ಲ ಕ್ಲಿಯರ್ ಆಗುತ್ತೆ. ಮಕ್ಕಳು ಹೇಳಿದ ಮಾತು ಕೇಳ್ತಾರೆ. ಅವರು ವಿದ್ಯಾಭ್ಯಾಸದಲ್ಲಿ ಏಳಿಗೆ ಆಗುವಾಗ ಮಾಡ್ತೀನಿ. ನಿಮ್ಮ ಜೀವನದಲ್ಲಿ ಮಾತೆ ಮಹಾಲಕ್ಷ್ಮಿ ಬೆಳಕನ್ನು ಹರಿಸ್ತಿದ್ದಾರೆ. ನೀವು ಕೂಡ ಇನ್ನೊಬ್ಬರ ಜೀವನದಲ್ಲಿ ಬೆಳಕಾಗಿರಿ. ನಾನು ನಿಮ್ಗೆ ಏನು ಹಣ, ಆಸ್ತಿ, ಸಮೃದ್ಧಿ, ಆರೋಗ್ಯ, ಭಾಗ್ಯ ಕೊಡ್ತೀನಲ್ಲ, ಅದೇ ರೀತಿ ನೀವು ಬೇರೆಯವರಿಗೆ ಆರೋಗ್ಯಕ್ಕೆ ಹಣಕಾಸನ್ನು ನೀವು ದಾನ ಮಾಡಿರಿ. ಆಮೇಲೆ ಅವರಿಗೆ ಒಂದಿಷ್ಟು ವಸತಿ, ಬಟ್ಟೆಗಳನ್ನು ನೀವು ದಾನ ಮಾಡೋದು. ಆಮೇಲೆ ಅವ್ರಿಗೆ ಒಳ್ಳೆ ಯಾವೆಲ್ಲ ರೀತಿಯಿಂದ ನಿಮಗೆ ಒಬ್ರಿಗೆ ಒಳ್ಳೇದು ಮಾಡೋದಕ್ಕಾಗುತ್ತೆ ಅದನ್ನು ನೀವು ಮಾಡಿರಿ. ಇದರಿಂದ ನಿಮ್ಮ ಮನೆಯಲ್ಲಿ ನಾನು ನೆಲೆಸೋದಕ್ಕೆ ಖುಷಿ ಖುಷಿಯಾಗಿ ನೆಲೆಸೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಿದ್ದಾರೆ ಅಮ್ಮ ಇಲ್ಲಿ. ಅವರು ನಿಮ್ಮ ಮೇಲೆ ಒಳ್ಳೆಯ ಬೆಳಕನ್ನು ಹರಿಸ್ತಿದ್ದಾರೆ. ನೀವು ಇನ್ನೊಬ್ಬರ ಜೀವನಕ್ಕೆ ಒಳ್ಳೆಯದನ್ನು ಮಾಡ್ತಾ ಆ ಒಂದು ಏನು ಮಾತೆಯ ಕೃಪೆನ ಪಡ್ಕೊಳ್ರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಆಮೇಲೆ ಯಾವತ್ತಿಗೂ ಹೋಪ್ನ ಕಳ್ಕೊಳೋದಕ್ಕೆ ಹೋಗಬೇಡಿ. ಏನೇ ಪರಿಸ್ಥಿತಿ ಏನೇ ಆಗಿರಲಿ, ನನ್ನ ಮುಂದೆ ಯಾವುದು ನಿಲ್ಲೋದಿಲ್ಲ. ನಾನು ನಿಮಗೆ ಇಷ್ಟು ಬೆಳಕಾಗಿ ಹೀಗೆ ಬೆನ್ನೆಲುಬಾಗಿ ನಿಂತಿದ್ದಾಗ ನೀವು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳೋದಕ್ಕೆ ಹೋಗಬೇಡ್ರಿ. ನೀವು ಕರೆಕ್ಟಾಗಿದ್ದೀರಿ ಅಂತಂದ್ರೆ ಆರಾಮಾಗಿ ಮುಂದುವರೀರಿ. ನಿಮ್ಗೇನು ಬಿಸ್ನೆಸ್ ಆಗಿರಲಿ, ಏನು ಕೆಲಸ, ಜಾಬು ಏನೇ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು, ನನಗೆ ಲೋನ್ ಆಗುತ್ತೋ ಇಲ್ವೋ, ನನಗೆ ಕೋರ್ಟ್ ಕೇಸಿಂದ ಆಗಿರಲಿ, ಯಾವುದೇ ಆಗಲಿ ಬಗೆಹರಿಯುತ್ತೋ ಇಲ್ವೋ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಈ ಸಲ ಎಲ್ಲ ನಿಮಗೇನು ಆಸ್ತಿ ಹಣದ್ದಾಗಿರಲಿ, ಕೋರ್ಟಿಂದೇ ಆಗಲಿ, ಹೊಲದ್ದೇ ಆಗಿರಲಿ, ಅಥವಾ ಜಾಗದ್ದೇ ಆಗಿರಲಿ, ಎಲ್ಲ ಬಗೆಹರಿಯುತ್ತೆ, ಬೆಳಕು ನಿಮ್ಮ ಜೀವನದಲ್ಲಿ ಬರುತ್ತೆ ಅಂತಲೇ ಹೇಳ್ತಿದ್ದಾರೆ. ಇನ್ನು ಈ ವರಮಹಾಲಕ್ಷ್ಮಿ ನಿಮಗೆ ವರವಾಗಿ ಎಲ್ಲನೂ ಕೊಡೋದಕ್ಕೆ ನಾನು ಸಿದ್ಧಳಾಗಿದ್ದೀನಿ, ನೀವು ಪಡ್ಕೊಳ್ಳೋದಕ್ಕೆ ಸಿದ್ಧರಾಗಿರಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಮಾತೆ. ಇನ್ನು ಕೆಲವರಿಗೆ ಯಾವಾಗ ನನ್ನ ಕೆಲಸಗಳು ಆಗುತ್ತೆ, ಎಷ್ಟು ದಿನದಲ್ಲಿ ಆಗುತ್ತೆ ಅಂತ ನೀವು ಕೇಳ್ತಿದ್ರೆ, ಅಥವಾ ಆಗುತ್ತೋ ಇಲ್ಲವೋ ಅಂತ ನೀವೇನಾದರೂ ಕೇಳ್ತಿದ್ರೆ, ಮಾತೆ ಮಹಾಲಕ್ಷ್ಮಿಯ ಒಂದು message ಏನಿದೆ ಅಂತಂದರೆ, ಎಷ್ಟು ದಿನದಲ್ಲಾಗುತ್ತೆ ಅಂತ ನೀವೇನಾದರೂ ಕೇಳ್ತಿದ್ರೆ, ಅದು ಯಾವುದೇ ಕೆಲಸ ಆಗಿರಲಿ, ನಾನಿಲ್ಲಿ ಮೆನ್ಷನ್ ಮಾಡ್ತಿಲ್ಲ, ಆಯಿತಾ. Within the next few months ಅಂತ ಹೇಳ್ತಿದ್ದಾರೆ. ನೀವು ಯಾವ ಒಂದು ಕೆಲಸವಾಗಿ ಏನಾದರೂ ಕೇಳ್ತಿದ್ರೆ ಇನ್ನು ಕೆಲವು ತಿಂಗಳುಗಳಲ್ಲಿ ಆಗುತ್ತೆ ನಿಮ್ಮ ಒಂದು ಕೆಲಸ ಅಂತ ಇಲ್ಲಿ ಹೇಳ್ತಿದ್ದಾರೆ ಮಾತೆ. ಆಮೇಲೆ ಇನ್ನು ಯಾರೆಲ್ಲ ಎಸ್ ಆರ್ ನೋ ಅಂತ ಏನಾದರೂ ಕ್ವಶನ್ ಕೇಳ್ತಿದ್ರೆ, ನಾನು ಈ ಕೆಲಸಕ್ಕೆ ಕೈ ಹಾಕಿದರೆ ಆಗುತ್ತಾ, ಒಳ್ಳೇದಾಗುತ್ತಾ ಅಂತ ಕೇಳ್ತಿದ್ರೆ, ಅದಕ್ಕೆ ಮಾತೆ ಕಡೆಯಿಂದ ಏನು ಉತ್ತರ ಬರ್ತಿದೆ ಅಂತ ನೋಡೋಣ ಸ್ನೇಹಿತರೆ. ನೋ ಅಂತ ಬರ್ತಿದೆ, ಇವಾಗ ಆಗೋದಿಲ್ಲ ಅಂತ ಬರ್ತಿದೆ. ಮತ್ತು ಯಾವಾಗ ಆಗುತ್ತೆ ಅಂತ ನೀವೇನಾದರೂ ಕೇಳ್ತಿದ್ರೆ, ಎಲ್ಲಿ ತನಕ ನಾನು ಇನ್ನೂ ಕಾಯಬೇಕು, ಈಗಾಗಲೇ ಸಾಕಾಗೋಗಿದೆ, ತುಂಬ ಸಲ ನಾನು ಕಾಯ್ತಾ ಇದ್ದೀನಿ, ತುಂಬ ದಿನಗಳಿಂದ, ತುಂಬ ವರ್ಷಗಳಿಂದ, ಯಾವಾಗ ಆಗುತ್ತೆ, ಇನ್ನೂ ಯಾಕೆ ಈ ಒಂದು ಕೆಲಸ ಆಗೋದಕ್ಕೆ ಇನ್ನೂ ಯಾಕಿಷ್ಟು ತಡ ಆಗ್ತಿದೆ ಅಂತ ಕೇಳಿದ್ರೆ, ಮತ್ತು ಈಗ ಅದು ಸರಿಯಾದ ಸಮಯ ಅಲ್ಲ, ಅದಕ್ಕೆ ಅಂತಲೇ ಒಂದು ಸೂಕ್ತವಾದ ಸಮಯ ಇದೆ, not the right time ಅಂತ ಹೇಳ್ತಿದ್ದಾರೆ. ತುಂಬಾ ಬೇಜಾರದೇ ಆಗೋತಕ್ಕಂಥ ಅವಶ್ಯಕತೆ ಏನೂ ಇಲ್ಲ. ನಾವು ನಮ್ಮ ಒಂದು ಪ್ರೊಸೀಜರ್ ಏನೇ ಇರಲಿ, ಆ ದೇವಿ ಮತ್ತು ದೈವದ ಬಾಬಾರವರ ಒಂದು ಪ್ರೊಸೀಜರ್ನ ನಾವು ರೆಸ್ಪೆಕ್ಟ್ ಮಾಡಲೇಬೇಕಾಗುತ್ತೆ. ನಾವು ಕೇಳಿದ್ದೇನಾದರೂ ನಮಗೆ ಒಳ್ಳೇದಾಗುತ್ತೆ ಅಂದರೆ ಅವರು ಎಸ್ ಅಂತ ಅಂತಾರೆ, ಅಥವಾ ಅದಕ್ಕಿಂತ ನಿಮ್ಗೆ ನಿಮ್ಮ ಒಂದು ಯೋಗ್ಯತೆಗೆ ಇನ್ನೂ ಹೆಚ್ಚಿನದಾಗಿ ಕೊಡೋದಾಗಿರುತ್ತೆ ಬಾಬಾರವರ ಇಚ್ಛೆ ಆಗಲಿ ಮಾತೆ ಮಹಾಲಕ್ಷ್ಮಿದು, ಅದಕ್ಕೋಸ್ಕರ ನಾವು ಕಾಯಲೇಬೇಕಾಗಿರುತ್ತೆ. Not the right time ಅಂತ ಹೇಳ್ತಿದ್ದಾರೆ. ಅಂದರೆ ಈಗಲ್ಲ, ಇನ್ನೂ ಮುಂದಿನ ದಿನಗಳಲ್ಲಿ ಅಥವಾ ಮುಂದಿನ ತಿಂಗಳುಗಳಲ್ಲಿ ಆಗಬಹುದು ಅನ್ನೋದ್ರ ಸೂಚನೆ ಅದು. ಇವಾಗ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಯಾವಾಗ ಆಗುತ್ತೆ ಅಂತಂದರೆ ಇನ್ನೂ ಸ್ವಲ್ಪ ಟೈಮ್ ಬೇಕು, ತಾಳ್ಮೆಯಿಂದ ಕಾಯಿರಿ, ನಾನು ನಿಮಗೋಸ್ಕರ ಒಂದು ಹೊಸದನ್ನು ಅದಕ್ಕೋಸ್ಕರ ಇದನ್ನು ಮಾಡ್ತಿದ್ದೀನಿ ಅಂತಲೇ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಯಾರೆಲ್ಲ ಮದುವೆ ಸಲುವಾಗಿ ಏನಾದರೂ ಕೇಳ್ತಿದ್ದೀರಿ, ಈ ಸಲಿನಾದರೂ ನನ್ನ ಮದುವೆ ಆಗುತ್ತಾ ಅಥವಾ ಏನಾದರೂ ಬದಲಾವಣೆ ಬರುತ್ತಾ ಅಂತ ನೀವು ಕೇಳ್ತಿದ್ರೆ, ಖಂಡಿತವಾಗ್ಲೂ ಬಾಬಾರವರ ಉತ್ತರ ಏನಿದೆ ಅಂತಂದರೆ, ಚೇಂಜ್ ಖಂಡಿತವಾಗ್ಲೂ ಬದಲಾವಣೆ ಬರುತ್ತೆ ಅಂತ ಹೇಳ್ತಿದ್ದಾರೆ. ಅಂದರೆ ಕೆಲವು ಸಂಬಂಧಗಳಲ್ಲಿ, ವೈವಾಹಿಕ ಸಂಬಂಧಗಳಲ್ಲಿ ಬಿರುಕಿರುತ್ತೆ, ಮನಸ್ತಾಪಗಳಿರುತ್ತೆ, ಅವೆಲ್ಲ ಸರಿ ಹೋಗಿ ನಿಮ್ಮ ಜೀವನದಲ್ಲಿ ಒಂದು ಖುಷಿಯಾದಂತಹ ಸಮಯ ಬರುತ್ತೆ. ಇನ್ನು ಅದು ಬಂತು ಅಂದರೆ ಹೋಗೋದೇ ಇಲ್ಲ ಅಂತ ಒಂದು ಸಮಯ, ಖುಷಿಯಾಗಿರ್ತಕ್ಕಂಥ ಸಂಬಂಧ ನಿಮ್ಮ ಜೀವನದಲ್ಲಿ ಬದಲಾವಣೆ ಬರುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾಳೆ ಮಾತೆ. ಹೇಗೆ ನೀವು ಇಷ್ಟು ದಿನ ತುಂಬಾ ಕಷ್ಟಪಟ್ಬಿಟ್ಟಿದ್ದೀರಾ, ಸಾಕಾಗಿ ಹೋಯ್ತು ನನಗೆ, ಇನ್ನು ಇವ್ರ ಜೊತೆ ಹೇಗಕ್ಕಾಗಲ್ಲ, ಏನಾದರೂ ಚೇಂಜಸ್ ಬರುತ್ತಾ, ನಾನು ಇನ್ನೂ ಹೋಪ್ ಇಟ್ಕೊಂಡು ಕಾಯಬಹುದಾ, ನನಗೆ ಏನು ಬೇರೆ ಆಪ್ಷನ್ನೇ ಇಲ್ವಾ ಅಂತ ನೀವು ಕೇಳ್ತಾರೆ. ಖಂಡಿತವಾಗ್ಲೂ ಇದೆ, ಯಾವುದು ಪರ್ಮನೆಂಟ್ ಅಲ್ಲ. ನೀವೇನು ಕಷ್ಟಪಡ್ತಿದ್ರಲ್ಲ ಅದು ಪರ್ಮನೆಂಟ್ ಅಲ್ಲ, ಬದಲಾವಣೆ ಬಂದೇ ಬರುತ್ತೆ ಅಂತ ಹೇಳ್ತಿದ್ದಾರೆ. ಆ ಒಂದು ಚೇಂಜಸ್ ಬಂದೇ ಬರುತ್ತೆ ಅಂತ ಹೇಳ್ತಿದ್ದಾರೆ. ನೋಡ್ರಿ, ಇಲ್ಲಿ ಬರಡು ಭೂಮಿಯಿಂದ ಇಲ್ಲಿ ಹಸಿರು ವಾತಾವರಣದತ್ತ ಬರ್ತಿದೆಯಲ್ಲ, ಇದೆ ಅದು ಸೂಚನೆ. ಖಂಡಿತವಾಗ್ಲೂ ನಿಮ್ಮ ಒಂದು ಸಂಬಂಧ ಸರಿ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಆಮೇಲೆ ಮದುವೆ ವಿಷಯಕ್ಕೆ ತುಂಬ ಜನ ವಯಸ್ಸಾಗೋಯ್ತು, ನನ್ನ ಮದುವೆನೇ ಸೆಟ್ ಆಗ್ತಿಲ್ಲ, ಹೆಣ್ಣು ಸೆಟ್ ಆಗ್ತಿಲ್ಲ ಅಂತ ಕೆಲವರು, ಗಂಡು ಸೆಟ್ ಆಗ್ತಿಲ್ಲ ಅಂತೇಳಿ ಏನು ಮಾಡಬೇಕು, ನನಗೆ ದಾರಿ ತೋರಿಸ್ತಿಲ್ಲ ಅಂತಂದರೆ ಖಂಡಿತವಾಗ್ಲೂ ನಿಮಗೆ ಮದುವೆ ಯೋಗನೂ ಇದೆ ಅಂತ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ನೀವು ಶ್ರೀ ಲಕ್ಷ್ಮೀ ಸಹಿತ ವಿಷ್ಣುನ ನೀವು ಪ್ರಾರ್ಥನೆ ಮಾಡೋದ್ರಿಂದ ಅವರ ಒಂದು ವಿಷ್ಣು ಸಹಸ್ರನಾಮ ಆಗಿರಲಿ, ಮಾತೆ ಮಹಾಲಕ್ಷ್ಮಿದು 8 ಸ್ತೋತ್ರ ಇದ್ದಾವೆ. ಆ ಸ್ತೋತ್ರನ ನೀವು ಪಠನೆ ಮಾಡೋದ್ರಿಂದ ನಿಮಗೆ ನೀವು ಅಂದ್ಕೊಂಡಿದ್ದು ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಮಾತೆದು ಸ್ತೋತ್ರ. ಆ ಸ್ತೋತ್ರನ ನೀವು ಓದೋದ್ರಿಂದ ಅವು 8 ಶ್ಲೋಕಗಳಲ್ಲೂ 8 ವಿಧವಾಗಿ ಲಕ್ಷ್ಮೀನ ಆರಾಧನೆ ಮಾಡ್ತಾರೆ. ಅದರಿಂದ ಹಣಕಾಸು, ಆರೋಗ್ಯ, ಸಮೃದ್ಧಿ, ಆಹಾರ, ಮಕ್ಕಳ ವಿದ್ಯಾಭ್ಯಾಸ ಮತ್ತು ಇನ್ನೂ ಹೆಚ್ಚಿನದಾಗಿ ಎಲ್ಲನೂ ಇದೆ ಆ ಒಂದು ಸ್ತೋತ್ರದಲ್ಲಿ. ಆ ಒಂದು ಸ್ತೋತ್ರನ ನೀವು ಪಠನೆ ಮಾಡಿರಿ, ಖಂಡಿತವಾಗ್ಲೂ ಮಾತೆ ನಿಮಗೆ ಕೃಪೆ ಹರಿಸ್ತಾಳೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆಮೇಲೆ ಇನ್ನು ಕೆಲವರಿಗೆ ಮನೆಯಲ್ಲಿ ಎಷ್ಟು ಕಷ್ಟಪಟ್ಟು ಹಣಕಾಸಿಂದು ಸಮೃದ್ಧಿ ನೆಲೆಸ್ತಿಲ್ಲ, ಏನು ಮಾಡಿದ್ರು, ಏನು vrata ಪೂಜೆ ಮಾಡಿದ್ರು ಅಂತ ಕೇಳ್ತಿದ್ರೆ ಖಂಡಿತವಾಗ್ಲೂ ನೀವು ಅಂಥವ್ರು ಕನಕಾಧಾರ ಸ್ತೋತ್ರನ ಓದ್ರಿ ಅಥವಾ ಅದನ್ನು ಕೇಳಿಸ್ಕೊಳ್ಳ್ರಿ ಶ್ರದ್ಧೆಯಿಂದ ಅಂತ ಒಂದು ಅದ್ರ ಮಹಿಮೆ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ, ಕನಕಧಾರ ಸ್ತೋತ್ರದ ಮಹಿಮೆ. ಹಾಗಾಗಿ ಅದನ್ನು ನೀವು ಮನೆಯಲ್ಲಿ ದಿನಕ್ಕೆ 11 ಸಾಲಿ ಅದನ್ನು ನೀವು ಓದೋದ್ರಿಂದ ಅಥವಾ ಕೇಳೋದ್ರಿಂದ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆಮೇಲೆ ಇನ್ನು ಕೆಲವರಿಗೆ ಎಲ್ಲ ವಿಧವಾದ ಸಂಕಷ್ಟಗಳು ಇರ್ತವೆ, ಹಣಕಾಸಿಂದು, ಆರೋಗ್ಯದ್ದು, ಏನು ಮಾಡಿ ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ, ಕಷ್ಟಗಳ ಮೇಲೆ ಕಷ್ಟಗಳು, ಸಾಕಾಗಿ ಹೋಗ್ಬಿಟ್ಟಿರುತ್ತೆ ಜೀವನ. ಹೇಗೆ ನಾನು ಈ ಸಂಕಷ್ಟಗಳಿಂದ ಹೊರಗೆ ಬರಲಿ, ಇಷ್ಟು ನಾವು ದೇವ್ರ ಪೂಜೆ ಪುನಸ್ಕಾರಗಳನ್ನು ಮಾಡಿದ್ರೆ ನಮಗೆ ಯಾಕೆ ಒಳ್ಳೇದಾಗ್ತಿಲ್ಲ ಅಂತೆಲ್ಲ ಕೇಳ್ತಿರ್ತೀರ. ಸಿಂಪಲ್ ಉತ್ತರ ಯಾವಾಗಲೂ ಸಿಂಪಲ್ಲೇ. ಒಂದು, ನಿಮ್ಮ ಒಂದು ಯೋಚನಾ ರೀತಿ ಬದಲಾಗೋದಿಲ್ಲ, ಅಥವಾ ನೀವು ಅದನ್ನು ಅವಕಾಶಗಳನ್ನು ಕರೆಕ್ಟಾಗಿ ಬಳಸ್ಕೊಳ್ತಿರೋದಿಲ್ಲ, ಅಥವಾ ನಿಮಗೆ ಏನಂತ ಹೇಳ್ಬೋದು, ಕರ್ಮಗಳಿರ್ತಾವಲ್ಲ, ಆ ಕರ್ಮಗಳು ಇದು ಆಗೋವರೆಗೂ ನಾವು ಕಾಯಬೇಕಾಗಿರುತ್ತೆ. ಅದ್ರ ಒಳಗಡೆ ನಾವೇನು ಮಾಡಬೇಕು, ನಾಮ ಜಪಗಳನ್ನು, vrata ಪೂಜೆಗಳನ್ನು ನಾವು ಮಾಡಿದ್ವಿ ಅಂದರೆ ಅವು ಕಮ್ಮಿ ಆಗ್ತಾ ಬರ್ತವೆ. ಶೀಘ್ರವಾಗಿ ಅವು ಕಮ್ಮಿಯಾಗಿ ನಮಗೆ ಒಳ್ಳೇದಾಗೋದಕ್ಕೆ ಚಾನ್ಸಸ್ ಜಾಸ್ತಿ ಇರುತ್ತೆ. ತುಂಬಾ ಕಷ್ಟ ಇದೆ ಮನೇಲಿ ಎಲ್ಲ ವಿಧವಾಗಿ ಅಂತೇಳಿ. ಈಗ ಕೆಲವ್ರಿಗೇನು ವಿಷ್ಣು ಸಹಸ್ರನಾಮ ಓದಿದರೆ ನನಗೆ ವೀಸಾ ಸಿಗುತ್ತಾ ವಿಷ್ಣು ಸಹಸ್ರನಾಮ ಓದಿದರೆ ಅಂತ ಕೇಳ್ತಾರೆ. ಖಂಡಿತವಾಗ್ಲೂ ವಿಷ್ಣು ಸಹಸ್ರನಾಮದಲ್ಲಿ ಏನೂ ಇಲ್ಲ ಅನ್ನಂಗಿಲ್ಲ, ಎಲ್ಲನೂ ಇದೆ. ಲಕ್ಷ್ಮೀ ಸಹಿತ ವಿಷ್ಣು ಸಹಸ್ರನಾಮ ಜಪ್ ಅಂತೇಳಿ ನೀವು ವಿಷ್ಣು ಸಹಸ್ರನಾಮ ಓದೋದಕ್ಕಿಂತ ಮುಂಚೆ ಪ್ರಾರ್ಥನೆ ಮಾಡಿರಿ. ನಾನು ಲಕ್ಷ್ಮಿ ಮತ್ತು ವಿಷ್ಣುನ ಸೇರಿಸಿ ಈ ಒಂದು ವಿಷ್ಣು ಸಹಸ್ರನಾಮನ ಓದ್ತಿದ್ದೀನಿ, ನನ್ನ ಮುಂದೆ ಮಾತೆ ಮಹಾಲಕ್ಷ್ಮಿ ವಿಷ್ಣು ಕೂತ್ಕೊಂಡಿದ್ದಾರೆ ಅಂತೇಳಿ ಫೀಲ್ ಮಾಡಿ ಶ್ರದ್ಧೆ ನಂಬಿಕೆಯಿಂದ ಓದ್ರಿ. ವಿಷ್ಣು ಸಹಸ್ರನಾಮ ಓದೋದಕ್ಕೆ ಜಾಸ್ತಿ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ಇಲ್ಲ. ಅಲ್ಲಿ ಬೇಕಾಗಿರೋದು ಭಕ್ತಿ ನಂಬಿಕೆ. ನೀವು ಮಧ್ಯರಾತ್ರಿ ಎದ್ದು ಓದ್ಬಹುದು, ಎಲ್ಲಿ ಕೂತ್ಕೊಂಡಾದ್ರೂ ಓದ್ಬೋದು, ಹೇಗೆ ಕೂತ್ಕೊಂಡಾದ್ರೂ ಓದ್ಬೋದು. ಒಟ್ಟು ಓದ್ಬೇಕಾದ್ರೆ ನಿಮ್ಮ ಒಂದು ಕಾನ್ಸಂಟ್ರೇಷನ್ ಕಂಪ್ಲೀಟ್ ಅದ್ರ ಮೇಲೇ ಇರಬೇಕು. ನೀವು ಅರ್ಧ ಗಂಟೆ ಇಡ್ರಿ, ನಿಮ್ಮ ಜೀವನದಲ್ಲಿ ನಡೆಯೋದೆಲ್ಲ ಮ್ಯಾಜಿಕ್ಕೇ. ಅಷ್ಟು ಪವರ್ಫುಲ್ ಅದು ವಿಷ್ಣು ಸಹಸ್ರನಾಮ. ಈಗಂತೂ ಈ ಶ್ರಾವಣ ಮಾಸದಲ್ಲಂತೂ ನೀವು ಓದ್ಕೊಂಡು ಬಂದರೆ ಅಂತೂ ಇದ್ದಿದ್ದು ನಿಮಗೆ ಫಲ ಜಾಸ್ತಿನೇ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಮದುವೆ ವಿಷಯನೇ ಆಗಿರಲಿ, ಆರೋಗ್ಯದ ವಿಷಯನೇ ಆಗಿರಲಿ, ಏನೇ ಆಗಿರಲಿ, ನೀವು ವಿಷ್ಣು ಸಹಸ್ರನಾಮನಾದರೂ ಓದ್ರಿ. ಅಥವಾ ನಾನು ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಮಾತೆ ಮಹಾಲಕ್ಷ್ಮಿದು ಸ್ತೋತ್ರ ಹಾಕ್ತೀನಿ, ಅದನ್ನಾದರೂ ನೀವು ಓದ್ರಿ. ಅಥವಾ ಯಾವುದೇ ಗೊತ್ತಿರಲಿ ನಿಮಗೆ, ಕನಕಧಾರ ಆಗಿರಲಿ, ಇನ್ಯಾವುದೇ ಸ್ತೋತ್ರ, ಲಕ್ಷ್ಮೀದು 1000 ನಾಮಗಳು ಇರುತ್ತೆ, ಸಹಸ್ರನಾಮಾವಳಿ, ಅದನ್ನಾದರೂ ನೀವು ಓದ್ರಿ. ಏನಂತಂದರೆ ಇವುಗಳನ್ನೆಲ್ಲ ಯಾಕೆ ಓದಬೇಕು ಅಂತ ನೀವು ಕೇಳಿದ್ರೆ, ನಮ್ಮಲ್ಲಿ ಪಾಸಿಟಿವಿಟಿ ಜಾಸ್ತಿ ಆಗೋದಕ್ಕೆ, ನಮ್ಮ ನೆಗೆಟಿವಿಟಿ ಒಳಗಡೆ ಕುತ್ಕೊಂಡು ನಾವು ಅದರಿಂದ ಹೊರಗೆ ಬರಲಿಕ್ಕೆ, ನಮ್ಮಲ್ಲಿ ಒಂದು divine ಎನರ್ಜಿ ನಮ್ಮ ಒಳಗಡೆ ಆವಿರ್ಭಾವ ಆಗೋದಕ್ಕೆ ಇವು ಸಹಾಯ ಆಗುತ್ತೆ. ಆಮೇಲೆ ನಂಬಿಕೆ, ನಾವು ದೇವರಿಗೆ ಈಗ ನಮಗೇನಾದರೂ ಬೇಕು ಅಂತ ನಾವು ದೇವರಿಗೆ ಕೇಳಿದ್ವಿ ಅಂದರೆ ಆ ದೇವ್ರಿಗೆ ನಾವೇನು ಕೊಡಬೇಕು? ಟೈಮ್ ಕೊಡಬೇಕು, ಭಕ್ತಿ ಕೊಡಬೇಕು, ನಂಬಿಕೆ ಕೊಡಬೇಕು, ಇಷ್ಟೇ. ಲಕ್ಷ್ಮಿಗೆ ನೀವು ಕೂರಿಸ್ಬಿಟ್ಟೆ vrata ಪೂಜೆಗಳನ್ನು ಮಾಡಬೇಕಾ, ಹೀಗೆ ಮಾಡಬೇಕಾ, ಹಾಗೆ ಮಾಡಬೇಕಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಸಿಂಪಲಾಗೇ ಮಾಡ್ಬೋದು. ವೈಭವ ಲಕ್ಷ್ಮೀದು ವ್ರತದ ಒಂದು ಬುಕ್ ಇದೆ ಮನೇಲಿ, ಎಷ್ಟು ಸಿಂಪಲಾಗಿ ಕೊಟ್ಟಿದ್ದಾರೆ ಅಮ್ಮಂದು. ನಾನು ನಿಜ ಅನ್ನಿಸ್ಬಿಡ್ತು, ದೇವಿ ಆಡಂಬರನೇ ಅಲ್ಲ ಅನ್ನಿಸ್ಬಿಡ್ತು, ಅಷ್ಟು ಸಿಂಪಲ್ ಅವರು, ಸಾಯಿಬಾಬನ್ ಥರನೇ ಇರೋದು ಮಾತೆ ಮಹಾಲಕ್ಷ್ಮಿನ ಅನ್ನಿಸ್ಬಿಡ್ತು ನನಗೆ. ಏನು ತೋರಿಕೆ ಬೇಡ, ಅವಳಿಗೂ ಭಕ್ತಿ ನಂಬಿಕೆನೇ ಕೊಡ್ರಿ. ಮನೇನ ಸ್ವಚ್ಛಗಿಟ್ಟಿರ್ಬೇಕು ಅಷ್ಟೇ ಆ ತಾಯಿಗೆ. ಮನೇನ ಜಾಡ ಆಗಲಿ ತಕ್ಕೊಂಡು ನಮ್ಮ ಮನಸ್ಸನ್ನು ಸದಾ ಪಾಸಿಟಿವ್ ಆಗಿ ಇಟ್ಕೊಂಡಿರ್ಬೇಕು. ಇವೆರಡೇ ಆ ತಾಯಿಗೂ ಬೇಕಾಗಿರೋದು. ನಾವುಗಳು ಮನೆ ಹಂಗೆ, ಮನೆ ಏನು ಹಿಂಗೆ ಇಟ್ಕೊಂಡ್ರೆ ಬರಲ್ಲ ಲಕ್ಷ್ಮಿ, ಹಂಗೆ ಇಟ್ಕೊಂಡ್ರೆ ಬರೋದಿಲ್ಲ, ಖಂಡಿತವಾಗ್ಲೂ ಅದು ಸುಳ್ಳಲ್ಲ. ಮನೇನ ಸ್ವಚ್ಛವಾಗಿ ಇಟ್ಕೊಳ್ರಿ, ಮನಸ್ಸನ್ನು ಸ್ವಚ್ಛವಾಗಿ ಇಟ್ಕೊಳ್ರಿ, ಭಕ್ತಿ ಕೊಡ್ರಿ ತಾಯಿಗೆ, ಭಕ್ತಿಯಿಂದ ಇರೋದ್ರಲ್ಲೇ ಪೂಜೆ ಮಾಡಿರಿ, ಬೆಲ್ಲ ಅರ್ಪಿಸ್ರಿ. ಈ ಏನು ಬೆಲ್ಲ ಲಕ್ಷ್ಮಿ ಆಗಲಿ ವಿಷ್ಣು ಆಗಲಿ ಪ್ರೀತಿ ಅಂತೇಳಿ ಕೇಳ್ಪಟ್ಟಿದ್ದೀನಿ. ನಿಮ್ಗೇನೋ ಎಲ್ಲ ವೆರೈಟೀಸ್ ಆಗಲಿ ನಿಮ್ಗೆ ಮಾಡಿ ದೇವಿ ಮುಂದೆ ಇಡೋದಕ್ಕಾಗಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಬೆಲ್ಲನ ನೀವು ನೈವೇದ್ಯಕ್ಕೆ ಇಡ್ರಿ, ಮನಸ್ಸಿಂದ ಪ್ರಾರ್ಥನೆ ಮಾಡಿರಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ನಿಮ್ಮ ಜೀವನದಲ್ಲಿ ಮಾತೆ ವೈವಾಹಿಕ ಜೀವನನ ಚೆನ್ನಾಗಿ ಮಾಡ್ತಿದ್ದಾರೆ, ಆರೋಗ್ಯ ಭಾಗ್ಯನೂ ತರ್ತಿದ್ದಾರೆ. ಯಾರಿಗೂ ಥರ್ಡ್ ಪರ್ಸನ್ ಹತ್ರ ಹೇಳ್ಕೊಳೋದಕ್ಕೆ ಹೋಗ್ಬೇಡ್ರಿ. ನೀವು ಯಾವುದೇ ಬಿಸ್ನೆಸ್ ಮಾಡ್ತಿದ್ರೆ ಕೊಡ್ತಕ್ಕಂಥ ಅವಕಾಶನ ಕರೆಕ್ಟಾಗಿ ಬಳಸ್ಕೊಳ್ರಿ ಅಂತ ಹೇಳ್ತಿದ್ದಾರೆ. ಮಕ್ಕಳಿಗೂ ಅಷ್ಟೇ, ಅವ್ರನ್ನ ನೀವು ಮೊಬೈಲ್ಗಳಿಂದಾಗಲಿ ಇನ್ಯಾವುದೇ ವಸ್ತು ಇದ್ರುಗಳಿಂದಾಗಲಿ ದೂರ ಇಡ್ರಿ, ಪ್ರೀತಿಯಿಂದ ಮಾತಾಡಿಸ್ಕೊಳ್ರಿ. ಯಾರನ್ನೇ ಆಗಲಿ 100 ಮಾತಾಡೋದಕ್ಕಿಂತ ಕೆಲವ್ರ ಜೊತೆ ಒಂದೇ ಮಾತಾಡೋದು ಸೂಕ್ತ. ನಿಮ್ಮ ಸೀಕ್ರೆಟ್ನ ಬಿಟ್ಕೊಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಏನು ಬರಡು ಭೂಮಿ, ಏನು ಕಷ್ಟನ ಅನುಭವಿಸಿದ್ರಲ್ಲ, ಅದು ನಿಮ್ಮ ಜೀವನದಲ್ಲಿ ಬೆಳಕನ್ನು ತರ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರು ಯಾವುದೇ ನಿಮ್ದು ಯಾವುದೇ ಕೆಲಸಗಳು ಯಾವಾಗ ಆಗುತ್ತೆ ಅಂತ ಕೇಳೋದಕ್ಕೆ ಕೆಲವು ತಿಂಗಳುಗಳಲ್ಲಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅದು ಕೆಲಸನೇ ಆಗಿರಲಿ, ಪ್ರೆಗ್ನೆನ್ಸಿ ಕನ್ಸೀವ್ ಆಗಿರಲಿ, ಕೆಲವು ತಿಂಗಳುಗಳಲ್ಲಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರು ಬೇರೆ ಯಾವುದೇ ವಿಷಯವಾಗಿ ಕೇಳಿದರೆ ಅಂದರೆ ನೋ, ಈಗ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಈಗ ಅದು ಕೆಲವರಿಗೆ ಅದು not the right time ಅಂತಲೇ ಹೇಳಿದ್ದಾರೆ. ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ದೇವರ ಒಂದು ಪ್ರೊಸೀಜರ್ನ ನಾವು ಅರ್ಥ ಮಾಡ್ಕೋಬೇಕು, ರೆಸ್ಪೆಕ್ಟ್ ಮಾಡಬೇಕು. ಈಗ ಅದಲ್ಲ ಅಂತ ಅಂದಾಗ ನಾವು ಗೌರವ ಕೊಟ್ಟು ತಾಳ್ಮೆಯಿಂದ ಇರಬೇಕು. ಆ ಒಂದು ಪ್ಲ್ಯಾನ್, ದೇವ್ರ ಪ್ಲ್ಯಾನ್ನ ನೀವು ಖುಷಿ ಖುಷಿಯಾಗಿ ಎಕ್ಸ್ಪೆಕ್ಟ್ ಮಾಡಬೇಕು ಸ್ನೇಹಿತರೆ, ಅಷ್ಟೇನೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ ವಿಶೇಷತೆ, ಮಾತೆ ಮಹಾಲಕ್ಷ್ಮಿ ಹಾಗೂ ಸಾಯಿಬಾಬಾರವರ ಒಂದು tarot ಸಂದೇಶ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.